ಸೆಗಣಿಗೆ ಸಂಸ್ಕಾರವನ್ನು ನೀಡಿದರೆ ಅದು ವಿಭೂತಿಯಾಗ್ತದೆ, ಮಣ್ಣಿಗೆ ಸಂಸ್ಕಾರವನ್ನು ನೀಡಿದರೆ ಅದು ಮಡಿಕೆಯಾಗ್ತದೆ, ಚಿನ್ನಕ್ಕೆ ಸಂಸ್ಕಾರವನ್ನು ನೀಡಿದರೆ ಅದು ಆಭರಣವಾಗ್ತದೆ. ಆದರೆ ಮನುಷ್ಯನಿಗೆ ಸಂಸ್ಕಾರ ನೀಡಿದರೆ ಅವನು ಮಹಾದೇವನಾಗ್ತಾನೆ, ಅವನು ಭಗವಂತನಾಗ್ತಾನೆ. ಇದು ನಾವು ನಂಬಿದವರು. ಆದರೆ ಇವತ್ತು ಅಮೃತಮತಿ ಮಾಡಿದಂಥ ಕೆಲಸವನ್ನು ನೋಡುವಾಗ ಯಾವ ಶಾಸ್ತ್ರ ಸಿದ್ಧಾಂತವೂ ಸರಿ ನನಗೆ ಅನಿಸುವುದಿಲ್ಲ. ಇವಳು ಈ ರೀತಿಯಾಗಿ ನಡೆದುಕೊಳ್ಳುವುದಕ್ಕೆ ಸಂಸ್ಕಾರದ ಕೊರತೆಯೇ? ರಾಜಕುಮಾರಿಯಾಗಿ, ನನ್ನ ಮಹಾರಾಣಿಯಾಗಿ, ನನ್ನ ಪತ್ನಿಯಾಗಿ ಅವಳು ಪಡೆದಂಥ ಸಂಸ್ಕಾರಗಳೆಷ್ಟು? ಹಾಗಿದ್ರೆ ಅವಳು ಈ ರೀತಿ ನಡ್ಕೊಳ್ಳುವುದಕ್ಕೆ ಸಂಸ್ಕಾರ ಕಾರಣವೇ? ಎಲ್ಲ ಸಂಸ್ಕಾರಗಳು ಇದೆ ಅವಳಿಗೆ. ಹಾಗಿದ್ರೆ ಅದಕ್ಕೆ ಸಂಸ್ಕಾರ ಕಾರಣ ಅಲ್ಲ, ಕರ್ಮ ಕಾರಣ. ಕರ್ಮ ಕಾರಣ. ಅವಳು ಮಾಡಿದ ಕರ್ಮವೋ ನಾನು ಮಾಡಿದ ಕರ್ಮವೋ ಯಾವುದೋ ಒಂದು ಕಾರಣವಾಗಿರಬೇಕು. ಈ ಜೀವನದಲ್ಲಿ ಪ್ರತಿಯೊಬ್ಬರೂ ಕೂಡ ಇದರಿಂದ ನಮಗೆ ಸುಖ, ಇದರಿಂದ ನಮಗೆ ಸುಖ, ಇದರಿಂದ ನಮಗೆ ಸುಖ ಅಂತ ಸಂತೋಷ ಪಡ್ತಾ ಇರ್ತಾರೆ. ಸಂಸಾರವೆಂದರೆ ಹಾಗೆ ಅಲ್ವೇ? ಸತಿಯಿಂದ ಸುಖ ಎಂಬುದಾಗಿ ಅನೇಕ ಜನ ತಿಳಿದಿರುತ್ತಾರೆ. ಸತಿಯಿಂದ ಸುಖ, ಸತಿಯಿಂದ ಸುಖ, ಸುತರಿಂದ ಸುಖ ಕೆಲವರು ತಿಳ್ಕೊಂಡಿರ್ತಾರೆ. ಸುತರಿಂದ ಸುಖ, ಗಂಡ ಹೆಂಡತಿಯಿಂದ ಸುಖ, ಹೆಂಡತಿ ಗಂಡನಿಂದ ಸುಖ, ಕೆಲವರಿಗೆ ಮನೆಯಿಂದ ಸುಖ, ಕೆಲವರಿಗೆ ಸಂಪತ್ತಿನಿಂದ ಸುಖ. ಎಲ್ಲ ತಿಳ್ಕೊಳ್ಳುವುದಷ್ಟೇ, ತಿಳ್ಕೊಳ್ಳುವುದಷ್ಟೇ.
ಹೌದು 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 ಹೌದು.
ಯಾಕೆಂದರೆ ಯಾವ ಈ ಭೌತಿಕವಾದಂಥ ಸುಖ ಕೂಡ ನಿಜವಾದ ಸುಖ ಅಲ್ಲ ಹೇಳುವುದನ್ನು ಜೀವನಾನುಭವ ತಿಳಿಸಿಕೊಡ್ತದೆ. ಸಮಯ ಬಂದಾಗ ಎಲ್ಲವೂ ತಿಳಿದು ಬಿಡ್ತದೆ. ಹಾಗಾಗಿ ಇವತ್ತು ಕೇವಲವಾದಂತಹ ಕರ್ಮದ ಕಾರಣದಿಂದಾಗಿ ಬೇರೆ ಏನನ್ನು ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಸಂಸ್ಕಾರಗಳನ್ನು ಹೊಂದಿಯೂ ಕೂಡ, ಎಲ್ಲ ಸುಖಭೋಗವನ್ನು ಹೊಂದಿಯೂ ಕೂಡ, ಮಗನನ್ನ ಪತಿಯನ್ನು ಹೊಂದಿಯೂ ಕೂಡ ಇವಳ ಫಲವಾಗಿ ಇವತ್ತು ಈ ರೀತಿಯ ಶಿಕ್ಷೆಯನ್ನು ನಾನು ಅನುಭವಿಸ್ತಾ ಇದ್ದೇನೆ. ಆದರೆ ಯಾರಲ್ಲಿ ಆದರೂ ಹೇಳಿಕೊಳ್ಳಬೇಕು. ಯಾರಿಗೆ ಹೇಳಲಿ ನಾನು?
ಅಲ್ವ ಮತ್ತೆ
ಅಥವಾ ಹೇಳುವುದರಿಂದ ಅವಳನ್ನು ತಿದ್ದುವುದಕ್ಕೆ ಸಾಧ್ಯವೇ?
ಸಾಧ್ಯ ಇಲ್ಲ.
ಹಾಗಂತೇಳಿ ಹೇಳದೇ ಇರುವುದಕ್ಕೆ ಸಾಧ್ಯವೇ?
ಹೌದು,
ನನ್ನ ಮನಸ್ಸಿನ ಒಳಗಿರುವಂತಹ ತುಮುಲ ಯಾರಿಗಾದರೂ ಹೇಳಲೇಬೇಕು.
ಬೇಗುದಿ
ಈ ಜಗತ್ತಿನಲ್ಲಿ ನಮಗೆ ಯಾವತ್ತೂ ಕೂಡ ನಮ್ಮ ಜೊತೆಲಿ ಇರುವವಳು ಅಮ್ಮ. ಹಾಗಾಗಿ ಅಮ್ಮನ ಬಳಿಗೆ.
ಮಾನಸನಾಗಿ. ಆ.